ಹಾಯ್, ಹಲೋ, ನಮಸ್ಕಾರ. Welcome to my channel. ಇವತ್ತಿನ ವಿಷಯ ವಿಶ್ವಸಂಸ್ಥೆ. ವಿಶ್ವಸಂಸ್ಥೆಯ ಪ್ರಮುಖ ಅಂಗಸಂಸ್ಥೆಗಳು, ಅದರ ಮುಖ್ಯ ಕಚೇರಿ ಹಾಗೂ ಅದು ಯಾವಾಗ ಸ್ಥಾಪನೆ ಆಯಿತು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇ ಜಾಗತಿಕ ಯುದ್ಧದ ತರುವಾಯ ಜಾಗತಿಕ ಶಾಂತಿಗೆಂದು ಸ್ಥಾಪಿತವಾದ ಸಂಸ್ಥೆಯೇ ಲೀಗ್ ಆಫ್ ನೇಷನ್, ಅದೇ ರಾಷ್ಟ್ರಗಳ ಸಂಘ. ರಾಷ್ಟ್ರಗಳ ಸಂಘ ಅನ್ನೋದು ತದನಂತರ ವಿಶ್ವಸಂಸ್ಥೆ ಎಂಬ ಶಬ್ದವನ್ನು ಪಡ್ಕೊಳ್ಳುತ್ತೆ. ಆ ವಿಶ್ವಸಂಸ್ಥೆ ಅನ್ನೋ ಒಂದು ಶಬ್ದವನ್ನ ಚಾಲ್ತಿಗೆ ತಂದವರು ಅಮೆರಿಕದ ಅಧ್ಯಕ್ಷನಾದಂತಹ FD Roosevelt. ವಿಶ್ವಸಂಸ್ಥೆಯು ಪ್ರಾರಂಭವಾದ ವರ್ಷ ಅಕ್ಟೋಬರ್ 24, 1945ರಲ್ಲಿ. ಹಾಗೆಯೇ ಇದರ ಮುಖ್ಯ ಕಚೇರಿ ನ್ಯೂಯಾರ್ಕ್ನಲ್ಲಿ ಕಾಣಬಹುದು. ಜೊತೆಗೆ ವಿಶ್ವಸಂಸ್ಥೆಯ ಸದಸ್ಯತ್ವವನ್ನು ಹೊಂದಿರುವಂಥ ರಾಷ್ಟ್ರಗಳ ಸಂಖ್ಯೆ 193 ಆಗಿದೆ. ವಿಶ್ವಸಂಸ್ಥೆಯ ಪ್ರಮುಖ 6 ಅಂಗಸಂಸ್ಥೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಾಮಾನ್ಯ ಸಭೆ. ಇದರ ಮುಖ್ಯ ಕಚೇರಿ ಇರುವಂಥದ್ದು ನ್ಯೂಯಾರ್ಕ್ನಲ್ಲಿ, ಸ್ಥಾಪನೆಯಾಗಿದ್ದು 1945ರಲ್ಲಿ. ಎರಡನೇದು ಭದ್ರತಾ ಸಮಿತಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ನ್ಯೂಯಾರ್ಕ್ನಲ್ಲಿ, ಸ್ಥಾಪನೆಯಾಗಿದ್ದು 1945ರಲ್ಲಿ. ಮೂರನೆಯ ಅಂಗಸಂಸ್ಥೆ ಸಾಮಾಜಿಕ ಮತ್ತು ಆರ್ಥಿಕ ಸಮಿತಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ನ್ಯೂಯಾರ್ಕ್ನಲ್ಲಿ, ಇದರ ಸ್ಥಾಪನೆಯಾಗಿದ್ದು 1945ರಲ್ಲಿ. ನಾಲ್ಕನೇದಾಗಿ ಧರ್ಮದರ್ಶಿ ಮಂಡಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ನ್ಯೂಯಾರ್ಕ್ನಲ್ಲಿ, ಇದು ಸ್ಥಾಪನೆಯಾಗಿದ್ದು 1945ರಲ್ಲಿ. ಐದನೆಯ ಅಂಗಸಂಸ್ಥೆ ಅಂತಾರಾಷ್ಟ್ರೀಯ ನ್ಯಾಯಾಲಯ. ಇದರ ಮುಖ್ಯ ಕಚೇರಿ ಇರುವಂಥದ್ದು ಹೇಗ್ ನಗರ, ನೆದರ್ಲ್ಯಾಂಡ್. ಸ್ಥಾಪನೆಯಾಗಿದ್ದು 1945ರಲ್ಲಿ. ವಿಶ್ವಸಂಸ್ಥೆಯ ಪ್ರಮುಖ ಅಂಗಸಂಸ್ಥೆಗಳಲ್ಲಿ ಆರನೆಯ ಅಂಗಸಂಸ್ಥೆಯಾದಂತಹ ಸಚಿವಾಲಯ. ಇದಕ್ಕೆ ಪ್ರಧಾನ ಕಾರ್ಯದರ್ಶಿಯವರು ಮುಖ್ಯಸ್ಥರಾಗಿರ್ತಾರೆ. ಇದರ ಮುಖ್ಯ ಕಚೇರಿ ನ್ಯೂಯಾರ್ಕ್ನಲ್ಲಿದೆ. ಸ್ಥಾಪನೆಯಾಗಿದ್ದು 1945ರಲ್ಲಿ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳನ್ನು ನೋಡಿದ್ವಿ. ಹಾಗೆ ಇನ್ನಿತರ ಅಂಗಸಂಸ್ಥೆಗಳಿವೆ. ಮೊದಲನೇದಾಗಿ ಆಹಾರ ಮತ್ತು ಕೃಷಿ ಸಂಸ್ಥೆ. ಇದನ್ನ FAO ಅಂತ ಹೇಳಿ ಕರೀತಾರೆ. FAO ಅಂದರೆ ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಅಂತ ಹೇಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ರೋಮ್, ಅಂದರೆ ಇಟಲಿಯಲ್ಲಿದೆ. ಸ್ಥಾಪನೆಯಾಗಿದ್ದು 1945ರಲ್ಲಿ. ಹಾಗೆ ವಿಶ್ವ ಆರೋಗ್ಯ ಸಂಸ್ಥೆ, ಇದನ್ನು WHO ಅಂತ ಹೇಳಿ ಕರೀತಾರೆ. WHO ಅಂತಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ಹೇಳಿ. ಮುಖ್ಯ ಕಚೇರಿ ಇರುವಂಥದ್ದು ಜಿನೇವಾದಲ್ಲಿ. ಸ್ಥಾಪನೆಯಾಗಿದ್ದು 1948ರಲ್ಲಿ. ವಿಶ್ವಸಂಸ್ಥೆಯ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಅಂದರೆ ಯುನೆಸ್ಕೋ. ಯುನೆಸ್ಕೋ ಅಂತಂದರೆ United Nations Educational, Scientific and Cultural Organisation ಅಂತ. ಇದರ ಮುಖ್ಯ ಕಚೇರಿ ಇರುವಂಥದ್ದು ಪ್ಯಾರಿಸ್, ಅಂದರೆ ಫ್ರಾನ್ಸ್ನಲ್ಲಿ. ಸ್ಥಾಪನೆಯಾಗಿದ್ದು 1946ರಲ್ಲಿ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ ILO. ILO ಅಂದರೆ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅಂತೇಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ಜಿನೇವಾ. ಸ್ಥಾಪನೆಯಾಗಿದ್ದು 1946ರಲ್ಲಿ.
ಅಂತರ ಸಹಕಾರಿ ಸಮುದ್ರ ಕುರಿತ ಸಲಹಾ ಸಂಸ್ಥೆ IMCO. IMCO ಅಂದರೆ inter governmental maritime consultative organisation. ಮುಖ್ಯ ಕಚೇರಿ ಇರುವಂಥದ್ದು ಲಂಡನ್. ಸ್ಥಾಪನೆಯಾಗಿದ್ದು 1958ರಲ್ಲಿ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ IMF. IMF ಅಂತಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್. ಇದರ ಮುಖ್ಯ ಕಚೇರಿ ಇರುವಂಥದ್ದು ವಾಷಿಂಗ್ಟನ್ DC ಹಾಗೂ ಇದು ಸ್ಥಾಪನೆಯಾಗಿದ್ದು 1945ರಲ್ಲಿ. ಅಂತಾರಾಷ್ಟ್ರೀಯ ಪುನರ್ರಚನೆ ಮತ್ತು ಅಭಿವೃದ್ಧಿ ಬ್ಯಾಂಕ್ IBRD. IBRD ಅಂತಂದರೆ International Bank for Reconstruction and Development ಅಂತೇಳಿ. ಇದರ ಮುಖ್ಯ ಕಚೇರಿ ವಾಷಿಂಗ್ಟನ್. ಸ್ಥಾಪನೆಯಾಗಿದ್ದು 1945ರಲ್ಲಿ. ವಿಶ್ವಸಂಸ್ಥೆ ವಾಣಿಜ್ಯ ಮತ್ತು ಅಭಿವೃದ್ಧಿ ಸಮ್ಮೇಳನ UNCTAD. UNCTAD ಅಂತಂದರೆ United Nations Conference on Trade and Development ಅಂತ ಹೇಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ಜಿನೇವಾದಲ್ಲಿ ಹಾಗೂ ಇದು ಸ್ಥಾಪನೆಯಾಗಿದ್ದು 1964ರಲ್ಲಿ. ವಿಶ್ವ ವಾಣಿಜ್ಯ ಸಂಸ್ಥೆ WTO. WTO ಅಂತಂದರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್. ಇದರ ಮುಖ್ಯ ಕಚೇರಿ ಇರುವಂಥದ್ದು ಜಿನೇವಾ. ಇದು ಸ್ಥಾಪನೆಯಾಗಿದ್ದು 1995ರಲ್ಲಿ. ಅಂತಾರಾಷ್ಟ್ರೀಯ ಅಣುಶಕ್ತಿ ಸಂಸ್ಥೆ IAEA. IAEA ಅಂತಂದರೆ ಇಂಟರ್ನ್ಯಾಷನಲ್ ಆಟೋಮಿಕ್ ಎನರ್ಜಿ ಏಜೆನ್ಸಿ ಅಂತ ಹೇಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ವಿಯೆನ್ನಾ. ಇದು ಸ್ಥಾಪನೆಯಾಗಿದ್ದು 1957ರಲ್ಲಿ. ವಿಶ್ವಸಂಸ್ಥೆಯ ಅಭಿವೃದ್ಧಿಯ ಯೋಜನೆ UNDP. UNDP ಅಂತಂದರೆ ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ನ್ಯೂಯಾರ್ಕ್. ಸ್ಥಾಪನೆಯಾಗಿದ್ದು 1965ರಲ್ಲಿ. ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ UNEP. UNEP ಅಂದರೆ ಯುನೈಟೆಡ್ ನೇಷನ್ಸ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್. ಇದರ ಮುಖ್ಯ ಕಚೇರಿ ಇರುವಂಥದ್ದು ನೈರೋಬಿ, ಕೀನ್ಯಾ. ಇದು ಸ್ಥಾಪನೆಯಾಗಿದ್ದು 1972ರಲ್ಲಿ. ಜನಸಂಖ್ಯಾ ಚಟುವಟಿಕೆಗಾಗಿ ವಿಶ್ವಸಂಸ್ಥೆಯ ನಿಧಿ UNFPA. UNFPA ಅಂದರೆ United Nations Fund for Population Activities. ಇದರ ಮುಖ್ಯ ಕಚೇರಿ ಇರುವಂಥದ್ದು ನ್ಯೂಯಾರ್ಕ್. ಸ್ಥಾಪನೆಯಾಗಿದ್ದು 1967ರಲ್ಲಿ. ವಿಶ್ವಸಂಸ್ಥೆಯ ನಿರಾಶ್ರಿತರಿಗಾಗಿ ರಾಜ್ಯ ತಾಂತ್ರಿಕರು UNHCR. UNHCR ಅಂದರೆ United Nations High Commissioner for Refugees ಅಂತ ಹೇಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ಜಿನೇವಾ. ಇದು ಸ್ಥಾಪನೆಯಾಗಿದ್ದು 1951ರಲ್ಲಿ. ವಿಶ್ವಸಂಸ್ಥೆಯ ಕೈಗಾರಿಕಾ ಅಭಿವೃದ್ಧಿ ಸಂಸ್ಥೆ UNIDO. UNIDO ಅಂದರೆ United Nations Industrials Development Organisation ಅಂತೇಳಿ. ಇದರ ಮುಖ್ಯ ಕಚೇರಿ ವಿಯೆನ್ನಾ. ಇದು ಸ್ಥಾಪನೆಯಾಗಿದ್ದು 1967ರಲ್ಲಿ. ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ IDA. IDA ಅಂದರೆ ಇಂಟರ್ನ್ಯಾಷನಲ್ ಡೆವಲಪ್ಮೆಂಟ್ ಅಸೋಸಿಯೇಷನ್. ಇದರ ಮುಖ್ಯ ಕಚೇರಿ ವಾಷಿಂಗ್ಟನ್. ಸ್ಥಾಪನೆಯಾಗಿದ್ದು 1960ರಲ್ಲಿ.
ಅಂತಾರಾಷ್ಟ್ರೀಯ ಹಣಕಾಸು ನಿಗಮ IFC. IFC ಅಂತಂದರೆ ಇಂಟರ್ನ್ಯಾಷನಲ್ ಫೈನಾನ್ಸ್ ಕಾರ್ಪೊರೇಷನ್ ಅಂತ ಹೇಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ವಾಷಿಂಗ್ಟನ್. ಸ್ಥಾಪನೆಯಾಗಿದ್ದು 1956ರಲ್ಲಿ. ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆ ICAO. ICAO ಅಂದರೆ ಇಂಟರ್ನ್ಯಾಷನಲ್ ಸಿವಿಲ್ ಏವಿಯೇಷನ್ ಆರ್ಗನೈಸೇಷನ್ ಅಂತೇಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ಮಾಂಟ್ರಿಯಲ್. ಇದು ಸ್ಥಾಪನೆಯಾದದ್ದು 1947ರಲ್ಲಿ. ಅಂತಾರಾಷ್ಟ್ರೀಯ ದೂರ ಸಂಪರ್ಕ ಸಂಘ ITU. ITU ಅಂದರೆ ಇಂಟರ್ನ್ಯಾಷನಲ್ ಟೆಲಿಕಮ್ಯುನಿಕೇಷನ್ ಯೂನಿಯನ್. ಇದರ ಮುಖ್ಯ ಕಚೇರಿ ಇರುವಂಥದ್ದು ಜಿನೇವಾ. ಸ್ಥಾಪನೆಯಾಗಿದ್ದು 1947ರಲ್ಲಿ. ಕೃಷಿ ಅಭಿವೃದ್ಧಿಗಾಗಿ ಅಂತಾರಾಷ್ಟ್ರೀಯ ನಿಧಿ IFAD. IFAD ಅಂದರೆ International Fund for Agriculture Development. ಇದರ ಮುಖ್ಯ ಕಚೇರಿ ರೋಮ್. ಸ್ಥಾಪನೆಯಾಗಿದ್ದು 1977ರಲ್ಲಿ. ತರಬೇತಿ ಮತ್ತು ಸಂಶೋಧನೆಗಾಗಿ ವಿಶ್ವಸಂಸ್ಥೆಯ ಕೇಂದ್ರ UNITAR. UNITAR ಅಂದರೆ United Nations Institute for Training and Research. ಇದರ ಮುಖ್ಯ ಕಚೇರಿ ನ್ಯೂಯಾರ್ಕ್. ಸ್ಥಾಪನೆಯಾಗಿದ್ದು 1965ರಲ್ಲಿ. ವಿಶ್ವಸಂಸ್ಥೆಯ ಪರಿಹಾರ ಮತ್ತು ಕಾಮಗಾರಿ ನಿಯೋಗಿ UNRWA. UNRWA ಅಂದರೆ United Nations Relief and Works Agency for Palestine Refugees Near East ಅಂತ ಹೇಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ನ್ಯೂಯಾರ್ಕ್. ಸ್ಥಾಪನೆಯಾಗಿದ್ದು 1949ರಲ್ಲಿ. ವಿಶ್ವ ಹವಾಮಾನ ಸಂಸ್ಥೆ WMO. WMO ಅಂದರೆ ವರ್ಲ್ಡ್ ಮೆಟ್ರಲಾಜಿಕಲ್ ಆರ್ಗನೈಸೇಷನ್ ಅಂತ ಹೇಳಿ. ಇದರ ಮುಖ್ಯ ಕಚೇರಿ ಇರುವಂಥದ್ದು ಜಿನೇವಾ. ಸ್ಥಾಪನೆಯಾಗಿದ್ದು 1950ರಲ್ಲಿ. ಸುಂಕ ಮತ್ತು ವ್ಯಾಪಾರದ ಸಾಮಾನ್ಯ ಒಪ್ಪಂದ GATT, GATT ಅಂತ ಕರೀತಾರೆ. GATT ಅಂದರೆ General Agreement on Tariff and Trade. ಇದರ ಮುಖ್ಯ ಕಚೇರಿ ಇರುವಂಥದ್ದು ಜಿನೇವಾ. ಸ್ಥಾಪನೆಯಾಗಿದ್ದು 1948ರಲ್ಲಿ. ವಿಶ್ವ ಬೌದ್ಧಿಕ ಆಸ್ತಿ ಸಂಸ್ಥೆ WIPO. WIPO ಅಂದರೆ ವರ್ಲ್ಡ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಆರ್ಗನೈಸೇಷನ್. ಇದರ ಮುಖ್ಯ ಕಚೇರಿ ಇರುವಂಥದ್ದು ಜಿನೇವಾ. ಸ್ಥಾಪನೆಯಾಗಿದ್ದು 1974ರಲ್ಲಿ. ಇವಿಷ್ಟು ಮಾಹಿತಿ ವಿಶ್ವಸಂಸ್ಥೆ ಹಾಗೂ ಅದರ ಅಂಗಸಂಸ್ಥೆಗಳ ಬಗ್ಗೆ ತಿಳ್ಕೊಂಡ್ರಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಎಲ್ಲರಿಗೂ ಧನ್ಯವಾದಗಳು.